ಪ್ರಿಯ ವೀಕ್ಷಕರೇ, Mahayudda News ಚಾನೆಲ್ಗೆ ಸ್ವಾಗತ. ಈ ಕೊರೋನಾ ಸಮಯದಲ್ಲಿ ಸರ್ಕಾರವು ಹೊರಡಿಸಿದ ಅನೇಕ ನಿಯಮಗಳಿಗೆ ನಮ್ಮ ಸಾಮಾನ್ಯ ಜನರು, ಹಳ್ಳಿಯ ಮುಗ್ಧ ರೈತರು, ಕೂಲಿ ಕಾರ್ಮಿಕರು ಅವರವರ ಕಷ್ಟಗಳನ್ನ ಬದಿಗಿಟ್ಟು ನಿಯಮಗಳನ್ನ ಪಾಲಿಸಿದ್ದು ನಿಮಗೆಲ್ಲರಿಗೂ ಗೊತ್ತೇ ಇದೆ. ಸಾಮಾಜಿಕ ಅಂತರವನ್ನ ಕಾಯ್ದುಕೊಳ್ಳಬೇಕು ಎಂದು ಮದುವೆ ಮುಂತಾದ ಸಮಾರಂಭಗಳಲ್ಲಿ ಕೇವಲ 50 ಜನ ಇರಬೇಕೆಂದು ನಿಯಮವನ್ನ ಮಾಡಿದ್ದುಂಟು. ಮಾಸ್ಕನ್ನು ಧರಿಸದಿದ್ದರೆ 1,000 ರೂಪಾಯಿ ದಂಡವನ್ನ ಜಾರಿಗೆಗೊಳಿಸಲಾಗಿತ್ತು. ಆದರೆ ಇಂದು ಉಪಚುನಾವಣೆಯ ಬೆನ್ನಲ್ಲೇ ಈ ಕೊರೋನಾದ ಯಾವುದೇ ನಿಯಮ ಪಾಲಿಸದೆ ಪ್ರಚಾರ ಕೈಗೊಂಡ ಎಲ್ಲ ರಾಜಕೀಯ ಪಕ್ಷಗಳಿಗೆ ಇಂದು ಕೊರೋನಾದ ಬಗ್ಗೆ ಅರಿವಿಲ್ಲದೆ ಅಲ್ಲಿರುವ ಸಾಮಾನ್ಯ ಜನಗಳಿಗೆ ಹಣ ಮತ್ತು ಹೆಂಡದ ಆಮಿಷವಡ್ಡಿ ಅವರನ್ನ ಪ್ರಚಾರಕ್ಕಾಗಿ ಬಳಸಿಕೊಳ್ಳುತ್ತಿದ್ದಾರೆ. ಇದರಿಂದ ಕೋವಿಡ್-19 ಎಲ್ಲೆಡೆ ಹರಡಿದರೆ ಇದಕ್ಕೆ ಯಾರು ಜವಾಬ್ದಾರಿ? ಈ ರಾಜಕೀಯ ಪಕ್ಷದವರಿಗೆ ದಂಡ ಕಟ್ಟುವವರು ಯಾರು ಎಂಬ ಪ್ರಶ್ನೆಗೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಉತ್ತರವಿಲ್ಲ. ಆತ್ಮೀಯ ಮತದಾರ ಬಂಧುಗಳೇ, ನೀವು ಯಾವುದೇ ರೀತಿಯ ಹಣ ಮತ್ತು ಹೆಂಡದ ಆಮಿಷಕ್ಕೆ ಒಡ್ಡದೆ ಎಲ್ಲರೂ ಒಳ್ಳೆಯ ನಿಷ್ಠಾವಂತ ವ್ಯಕ್ತಿಗೆ ಮತದಾನ ಮಾಡಬೇಕು ಎಂಬುದೇ ನಮ್ಮ Mahayudda News ಚಾನೆಲ್ನ ಆಶಯ.